Hello everyone, ನೀವು ನೋಡ್ತಾ ಇರೋದು Oneindia Kannada I P L Dugout. ನಾನ್ ಪ್ರತಿಮಾ. ನಿನ್ನೆ ಮ್ಯಾಚ್ ನೋಡೇ ಇರ್ತೀರಾ. ತುಂಬಾ ಮಂದಿಗೆ ಸನ್ರೈಸರ್ಸ್ ಹೈದರಾಬಾದ್ ಮೇಲೆ ಎಕ್ಸ್ಪೆಕ್ಟೇಷನ್ ತುಂಬಾನೇ ಇತ್ತು. ಈ L S G versus S R H ಈ ವಿಷಯದಲ್ಲಿ, ಏಕೆಂದ್ರೆ ಕಳೆದ ಡೆಲ್ಲಿ ವರ್ಸಸ್ ಎಲ್ ಎಸ್ ಜಿ ಪಂದ್ಯದಲ್ಲಿ ಎಲ್ ಎಸ್ ಜಿ ಸೋತ್ಬಿಟ್ಟಿತ್ತು. ಸೊ ಈ ಸಲ ಹೇಗಾಗುತ್ತಪ್ಪ, ಗೆಲ್ತಾರಾ, I P ಎಲ್ನ ಹದಿನೆಂಟನೇ ಸೀಸನ್ನಲ್ಲಿ ಗೆಲುವಿನ ಖಾತೆ ಓಪನ್ ಮಾಡ್ತಾರಾ ಇಲ್ವಾ ಅನ್ನೋ ಒಂದಷ್ಟು ಪ್ರಶ್ನೆಗಳಿದ್ವು. ಆದ್ರೆ ಎಲ್ ಎಸ್ ಜಿ ಗೆದ್ದಿದೆ. ಆದ್ರೆ ಇಲ್ಲಿ ಎಸ್ ಆರ್ ಎಚ್ ಎಡವಿದ್ದೆಲ್ಲಿ ಅನ್ನೋ ಒಂದಷ್ಟು ವಿಚಾರಗಳ ಬಗ್ಗೆ ಮಾತನಾಡೋಣ. ಜೊತೆಗೆ ಈ ಪಂದ್ಯದ ಒಂದಷ್ಟು ವಿಮರ್ಶೆಗಳು, ಕುತೂಹಲಕಾರಿ ವಿಚಾರಗಳು, ಗಮನ ಸೆಳೆದಂತಹ ವಿಚಾರಗಳ ಬಗ್ಗೆ, ಜೊತೆಗೆ ಈ ಮ್ಯಾಚ್ ಸಮ್ಮರಿಯ ಬಗ್ಗೆ ಒಂದಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಒಂದಷ್ಟು I P L ವಿಷಯವಾಗಿ ಮಾತಾಡೋಣ ಇವತ್ತಿನ I P L dugout ನಲ್ಲಿ. ಎಸ್ ಆರ್ ಎಚ್ ಬ್ಯಾಟಿಂಗ್ ಅಂತ ಅಂದ್ರೆ ಯಾರು ಕೂಡ ಬೇರೆ ಪ್ರಶ್ನೆ ಮಾಡೋ ಹಾಗೆ ಇಲ್ಲ. ಯಾಕೆಂದ್ರೆ ಅಂತಹ ಬ್ಯಾಟರ್ಸ್ ಇದ್ದಾರೆ. ಯಾವಾಗ್ಲೂ ಅಂದ್ರೆ ಮೋಸ್ಟ್ ಆಫ್ the matches ಅವ್ರು ಏನಂತಂದ್ರೆ ಇನ್ನೂರರ ಮೇಲೇನೆ ಸ್ಕೋರ್ ಮಾಡಿರೋದು. ಎಸ್ ಆರ್ ಎಚ್ ಬ್ಯಾಟಿಂಗ್ ಮಾಡ್ತಾ ಇದೆ ಅಂದ್ರೆ ರನ್ ಹೊಳೆ ಹರಿಯುತ್ತೆ, ರನ್ ಸುನಾಮಿಯೇ ಕಾಣಿಸುತ್ತೆ ಅಂತ ಹೇಳ್ತಾ ಇದ್ರು. ಈ ಸಲ ಯಾಕೋ ಎಸ್ ಆರ್ ಎಚ್ಗೆ ಹಾಗಾಗ್ಲಿಲ್ಲ ಅಂತ ಅನ್ಸುತ್ತೆ. ಯಾಕೆಂದ್ರೆ ಮೇನ್ ಮೇನ್ ಬ್ಯಾಟರ್ಸ್ ಇಲ್ಲಿ ಕೈ ಕೊಡ್ತಾ ಹೋಗ್ತಾರೆ. ಸೊ ಮೊದಲು ಈ L S G versus S R H ಅಂತ ಬಂದಾಗ ಮ್ಯಾಚ್ ಸಮ್ಮರಿಯ ಬಗ್ಗೆ ಒಂದಷ್ಟು ಹೇಳ್ಬಿಡ್ತೀನಿ. ಮೊದಲು ಬ್ಯಾಟಿಂಗ್ ಮಾಡಿದ್ದು ಸನ್ರೈಸರ್ಸ್ ಹೈದರಾಬಾದ್. ಸನ್ರೈಸರ್ಸ್ ಹೈದರಾಬಾದ್ ಬ್ಯಾಟರ್ಸ್ ಈ ಸಲ ಯಾಕೋ ಅಷ್ಟೊಂದು ಶೈನ್ ಆಗ್ಲಿಲ್ಲ ಅಂತ ಅನ್ಸುತ್ತೆ. ಫಸ್ಟ್ ಬ್ಯಾಟಿಂಗ್ ಮಾಡಿದಂತ ಟ್ರಾವಿಸ್ ಹೆಡ್ ಒಂದಷ್ಟು ಹೋಪ್ಸ್ ಇದ್ದೇ ಇರುತ್ತೆ ಅವ್ರ ಬಗ್ಗೆ. ಆ ಚೆನ್ನಾಗಿ ಆಡಿದ್ರು ಕೂಡ ಇಲ್ಲ ಅಂತಲ್ಲ, ಬಟ್ ಹೆಚ್ಚು ಹೊತ್ತು ನಿಲ್ಲಿಲ್ಲ, ಒಂದು ಹಾಫ್ ಸೆಂಚುರಿ ಕೂಡ ಅವರಿಂದ ಆಗ್ಲಿಲ್ಲ ಅನ್ನೋದೇ ಇಲ್ಲಿ ವಿಷಯ. ನಲವತ್ತೇಳು ರನ್ ಗಳಿಸಿ ಔಟ್ ಆಗ್ತಾರೆ. ಇನ್ನು ಅಭಿಷೇಕ್ ಶರ್ಮಾ ಕೇವಲ ಆರ್ ರನ್ ಗಳಿಸಿ ಔಟ್ ಆಗೋದು. ಇನ್ನು ಇಶಾನ್ ಕಿಶನ್ ತುಂಬಾನೇ ಎಕ್ಸ್ಪೆಕ್ಟೇಷನ್ ಇತ್ತು. ಯಾಕೆಂದ್ರೆ ಈ I P L ನ ಸೀಸನ್ ನಲ್ಲಿ, ಈ ಸೀಸನ್ ಅಂತ ಅಲ್ಲ, ಟೋಟಲ್ I P L ಅಂತ ಬಂದಾಗ ಲಾಸ್ಟ್ ಮ್ಯಾಚ್ ನಲ್ಲಿ ಫಸ್ಟ್ ಸೆಂಚುರಿ ದಾಖಲಾಗಿತ್ತು. ಬರೀ ಫೋರ್ ಸಿಕ್ಸ್ ಹೊಡೆದು ಹೊಡೆದು ಒಂದು ದಾಖಲೆಯನ್ನ ಮಾಡಿದ್ರು. ಜೊತೆಗೆ ಬೇಗ ಶತಕವನ್ನ ಬಾರಿಸಿ ಹೈದರಾಬಾದ್ ಟೀಮ್ಗೆ ಸೇರಿದ ಫಸ್ಟ್ ಡೆಬ್ಯೂಟ್ ಮ್ಯಾಚ್ ನಲ್ಲೇ ಈ ರೀತಿಯಾದಂತ ಒಂದು ರೆಕಾರ್ಡ್ ಮಾಡಿದ್ರು. ಈ ಸಲ ಅದಾಗ್ಲಿಲ್ಲ, ಒಂದ್ ರನ್ ಕೂಡ ಗಳಿಸೋದಕ್ಕಾಗ್ಲಿಲ್ಲ, ಔಟ್ ಆಗ್ತಾರೆ ಇಶಾನ್ ಕಿಶನ್. ಅವ್ರ ಮೇಲಿದ್ದಂಥ ಹೋಪ್ಸ್ ಕೂಡ ಅಲ್ಲೇ ಹೋಯ್ತು. ಇನ್ನು ನಿತೀಶ್ ಕುಮಾರ್ ರೆಡ್ಡಿ ಮೂವತ್ತೆರಡು ರನ್ ಗಳಿಸಿದ್ರು. ಹೆಚ್ಚು ಹೊತ್ತು ಇರ್ತಾರೆ ಅನ್ಕೊಂಡ್ವಿ, ಅದು ಆಗ್ಲಿಲ್ಲ. ಇನ್ನು ಹೆನ್ರಿಚ್ ಕ್ಲಾಸೆನ್ ಆಟ ಕ್ಲಾಸಿಯಾಗೇ ಇರುತ್ತೆ ಯಾವಾಗ್ಲೂ, ಬಟ್ ಈ ಸಲ ಅಷ್ಟೊಂದು ಕಾಣಿಸ್ಲಿಲ್ಲ. ಇನ್ನು ಅನಿಕೇತ್ ವರ್ಮಾ ಕೂಡ ಚೆನ್ನಾಗಿ ಆಡ್ತಾ ಇದ್ರು, ಮೂವತ್ತಾರು ರನ್ ಗಳಿಸಿ ಅವರು ಕೂಡ ಔಟ್ ಆದ್ರು. ಕೇವಲ ಹದಿಮೂರು ಬಾಲ್ಗೆ ಮೂವತ್ತಾರು ರನ್ ಗಳಿಸಿದವರು. ಇನ್ನು ಪ್ಯಾಟ್ ಕಮಿನ್ಸ್ ನಾಯಕನ ಆಟ ಕಾಣಿಸ್ತು ಶುರು ಶುರುವಿನಲ್ಲಿ, ಯಾಕಂದ್ರೆ ಸ್ಟಾರ್ಟಿಂಗ್ ಅಲ್ಲೇ ಒಂದ್ ರೀತಿ ಎಫೆಕ್ಟಿವ್ ಆಗಿತ್ತು ಅವ್ರ ಆಟ. ಕೇವಲ ಮೂರ್ ಬಾಲಲ್ಲಿ ಹದಿನೆಂಟು ರನ್ ಅಂದ್ರೆ ಸಿಕ್ಸ್ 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 ಕಂಟಿನ್ಯೂಸ್ ಆಗಿ ಹ್ಯಾಟ್ರಿಕ್ ಸಿಕ್ಸ್ ಹೊಡಿತಾರೆ, ನೆಕ್ಸ್ಟ್ ಬಾಲ್ ಔಟ್ ಆಗ್ಬಿಡ್ತಾರೆ. ಹೀಗೆ ಒಂಬತ್ತು ವಿಕೆಟ್ ಕಳ್ಕೊಂಡು ಟೋಟಲ್ ಆಗಿ ನೂರ ತೊಂಬತ್ ಮೂರು ರನ್ ಗಳಿಸುತ್ತೆ ಸನ್ರೈಸರ್ಸ್ ಹೈದರಾಬಾದ್. ಇನ್ನು ಸನ್ರೈಸರ್ಸ್ ಹೈದರಾಬಾದ್ ಈ ಮಟ್ಟಕ್ಕೆ ಒಂದು ರೀತಿ ಹೆಚ್ಚು ರನ್ ಗಳಿಸೋದಕ್ಕಾಗ್ಲಿಲ್ಲ, ಬ್ಯಾಟರ್ಸ್ ಯಾರು ಶೈನ್ ಆಗ್ಲಿಲ್ಲ ಅನ್ನೋದಕ್ಕೆ ಕಾರಣ ನಮ್ಮ ಎಲ್ ಎಸ್ ಜಿಯ ಬೌಲರ್ಸ್ ಅಂತ ಹೇಳ್ಬೋದು. ಅದರಲ್ಲೂ ಮೇನ್ ಆಗಿ ಶಾರ್ದುಲ್ ಠಾಕೂರ್ ಬಗ್ಗೆ ಮಾತನಾಡ್ಲೇಬೇಕು, ಯಾಕಂದ್ರೆ ನಾಲ್ಕು ವಿಕೆಟ್ ಪಡೆದಿದ್ದು ಶಾರ್ದುಲ್ ಠಾಕೂರ್ ಇಲ್ಲಿ ಶೈನ್ ಆದ್ರು. ಮಿಕ್ಕದವ್ರಿಗೆ ಆವೇಶ್ ಖಾನ್, ದಿಗ್ವೇಶ್ ಸಿಂಗ್, ರವಿ ಬಿಷ್ಣೋಯ್, ಪ್ರಿನ್ಸ್ ಯಾದವ್ ಇವರೆಲ್ಲರಿಗೂ ಕೂಡ ಒಂದೊಂದು ವಿಕೆಟ್ ಸಿಗುತ್ತೆ. ಲಕ್ನೋ ಸೂಪರ್ ಜೈಂಟ್ಸ್ ಆಟ ಅಂತ ನೋಡಿದಾಗ ಬ್ಯಾಟಿಂಗ್ ನಲ್ಲಿ ಒಂದಷ್ಟು ಮಂದಿ ಶೈನ್ ಆದ್ರು. Mitchell Marsh as usual last match ರೀತಿಯಲ್ಲೇ ಚೆನ್ನಾಗಿ ಅಬ್ಬರಿಸಿದ್ರು ಅವರು ಕೂಡ. ಹಾಫ್ ಸೆಂಚುರಿ ಆಗುತ್ತೆ, ಐವತ್ತೆರಡು ರನ್ ಗಳಿಸ್ತಾರೆ, ನಂತರ ಔಟ್ ಆಗ್ತಾರೆ. ಇನ್ನು ಐಡನ್ ಮಾರ್ಕ್ರಮ್ ಈ ಸಲ ಕೂಡ ಅವ್ರ ಬಗ್ಗೆ ಯಾವುದೇ ಹೋಪ್ ಇರಲಿಲ್ಲ, ಅವರು ಕೂಡ ಒಂದ್ ರನ್ ಗಳಿಸಿ ಔಟ್ ಆಗ್ತಾರೆ. ಇನ್ನು ನಿಕೋಲಸ್ ಪೂರನ್ ಆಟ ನಿಜಕ್ಕೂ ಕ್ಲಾಸಿ ಆಗಿತ್ತು. ಲಾಸ್ಟ್ ಮ್ಯಾಚ್ ನಲ್ಲೂ ಕೂಡ ಅವರೇ ಆಸರೆಯಾಗಿದ್ದು, ಬಟ್ ಕೊನೆಯಲ್ಲಿ ಸೋಲ್ಬೇಕಾಯ್ತು. ಆದ್ರೆ ಇವರ ಕಾಂಟ್ರಿಬ್ಯೂಷನ್ ಲಾಸ್ಟ್ ಮ್ಯಾಚ್ ನಲ್ಲೂ ಕೂಡ ಇತ್ತು, ಈ ಮ್ಯಾಚ್ ನಲ್ಲೂ ಕೂಡ ಇತ್ತು. ಹಾಗೇನೆ ಸನ್ರೈಸರ್ಸ್ ಹೈದರಾಬಾದ್ ಕೊಟ್ಟಂತಹ ಟಾರ್ಗೆಟ್ ಅನ್ನ ಚೇಸ್ ಮಾಡುವಲ್ಲಿ ಮೇನ್ ಕಾಂಟ್ರಿಬ್ಯೂಷನ್ ಇವರದೇ ಇವರದೇ ಇತ್ತು ಅಂತ ಹೇಳ್ಬೋದು. ಎಪ್ಪತ್ತು ರನ್ ಗಳಿಸಿ ಔಟ್ ಆಗ್ತಾರೆ. ಇನ್ನು ರಿಷಬ್ ಪಂತ್ ಚೆನ್ನಾಗಿ ಆಡ್ತಾರೆ ಅಂದ್ಕೊಂಡ್ರೆ ಅದಾಗ್ಲಿಲ್ಲ. ಹದಿನೈದು ಬಾಲ್ ಹದಿನೈದು ರನ್, ಲಾಸ್ಟ್ ಮ್ಯಾಚ್ನಲ್ಲಂತೂ ಒಂದು ರನ್ ಗಳಿಸ್ಲಿಲ್ಲ. ಈ ಸಲ ಏನೋ ಆಡ್ತಾ ಇದ್ರು, ಬಟ್ ಏನೋ ಆ ಕೆಟ್ಟ ಶಾಟ್ಗೆ ಕೈ ಹಾಕಿ ಔಟ್ ಆದ್ರು ಅಂತ ಹೇಳ್ಬೋದು. ಇನ್ನು ಆಯುಷ್ ಬದೋನಿ ಆರು ರನ್ ಗಳಿಸಿ ಔಟ್ ಆಗ್ತಾರೆ. ಡೇವಿಡ್ ಮಿಲ್ಲರ್ ಹದಿಮೂರು ರನ್, ಅಬ್ದುಲ್ ಸಮದ್ ಇಪ್ಪತ್ತೆರಡು ರನ್ನು, ಕೇವಲ ಎಂಟು ಬಾಲ್ ಫೇಸ್ ಮಾಡಿ ಅಷ್ಟು ಕಳಿಸಿದ್ದು. ಸೊ ಮ್ಯಾಚ್ ವಿನ್ನಿಂಗ್ ಪರ್ಫಾರ್ಮೆನ್ಸ್ ಕೆಲವ್ರ ಕಡೆಯಿಂದ ಅಂತೂ ಬಂತು ಎಲ್ ಎಸ್ ಜಿ ಕಡೆಯಿಂದ. ಇನ್ನು ಎಸ್ ಆರ್ ಎಚ್ ಬೌಲಿಂಗ್ ವಿಚಾರಕ್ಕೆ ಬರೋದಾದ್ರೆ ಯಾರು ಕೂಡ ಅಷ್ಟೊಂದು ಶೈನ್ ಆಗ್ಲಿಲ್ಲ. ವಿಕೆಟ್ ಪಡೆಯೋ ಪ್ರಯತ್ನವನ್ನ ಮಾಡಿದ್ರು ಕೂಡ ಎಲ್ ಎಸ್ ಜಿ ಅನ್ನ ಸೋಲ್ಸೋದಕ್ಕಂತೂ ಆಗ್ಲಿಲ್ಲ ಅಂತ ಹೇಳ್ಬೋದು. ಶಮಿಗೆ ಒಂದೇ ವಿಕೆಟ್ ಬಂದಿದ್ದು. ಇನ್ನು ಪ್ಯಾಟ್ ಕಮಿನ್ಸ್ ಎರಡು ವಿಕೆಟ್, ಅದು ಬಿಟ್ರೆ ಆಡಮ್ ಜಂಪಾಗೆ ಒಂದು, ಹರ್ಷಲ್ ಪಟೇಲ್ಗೆ ಒಂದ್ ವಿಕೆಟ್ ಬಿತ್ತು. ಸೊ ಇದಿಷ್ಟು ಮ್ಯಾಚ್ ಸಮ್ಮರಿ ಆದ್ರೆ ಮ್ಯಾಚ್ ನಲ್ಲಿ ಆದಂತಹ ಒಂದಷ್ಟು ಎಡವಟ್ಟುಗಳ ಬಗ್ಗೆ ಕೂಡ ಮಾತನಾಡ್ಬೇಕಾಗತ್ತೆ. ಎಡವಟ್ಟು ಅನ್ನೋದಕ್ಕಿಂತ ಟರ್ನಿಂಗ್ ಪಾಯಿಂಟ್ ಎಲ್ಲಿ, ಮ್ಯಾಚ್ ಎಲ್ ಎಸ್ ಜಿ ಪರ ವಾಲಿದ್ದು ಎಲ್ಲಿ ಅಂತ ನೋಡೋದಾದ್ರೆ, ಕಳೆದ ಪಂದ್ಯದಲ್ಲಿ ಡೆಲ್ಲಿ ವಿರುದ್ಧ ಸೋತಿತ್ತು ಎಲ್ ಎಸ್ ಜಿ. ಅಂದ್ರೆ ಸೋಲೋ ಮ್ಯಾಚೇ ಅಲ್ಲ ಅದು, ಲಾಸ್ಟ್ ಓವರ್ ತನಕ ತೆಗೆದುಕೊಂಡು ಹೋಯ್ತು. ಎಲ್ ಎಸ್ ಜಿ ಗೆದ್ದೇ ಗೆಲ್ಲುತ್ತೆ ಅಂತ ಅಂದ್ಕೊಂಡಿದ್ವಿ, ಬಟ್ ರಿಷಬ್ ಪಂತ್ ಆದಿಯಾಗಿ ಎಲ್ ಎಸ್ ಜಿಯ ಕೆಲವು ಬೌಲರ್ಸ್ ಆಗಿರಬಹುದು ಮಾಡಿರುವಂತಹ ಎಡವಟ್ಟುಗಳಿಂದ ಮ್ಯಾಚ್ ಕೈ ಕಳ್ಕೊಳ್ತು. ಬಟ್ ಈಗ ಸನ್ರೈಸರ್ಸ್ ವಿರುದ್ಧ ಆಡೋ ಪಂದ್ಯದಲ್ಲಿ ಕೆಲವೊಂದು ತಪ್ಪುಗಳನ್ನ ಸರಿಪಡಿಸ್ಕೊಂಡ್ರು ಅಂತ ಹೇಳ್ಬೋದು ಎಲ್ ಎಸ್ ಜಿ ಅವರು. ಬ್ಯಾಟಿಂಗ್ ನಲ್ಲಿ ಶೈನ್ ಆದ್ರು ಅನ್ನೋದ್ರ ಜೊತೆಗೆ ಎಸ್ ಆರ್ ಎಚ್ ಅನ್ನ ಕಟ್ಟಿ ಹಾಕೋದಕ್ಕೆ ಇಲ್ಲಿ ಮೇನ್ ಕಾರಣ ಆಗಿದೆ ಶಾರ್ದುಲ್ ಠಾಕೂರ್ ಅವರ ಮಾರಕ ಬೌಲಿಂಗ್ ದಾಳಿ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಪ್ರಮುಖ ನಾಲ್ಕು ವಿಕೆಟ್ ಕಬಳಿಸ್ತಾರೆ. ಆ ಪವರ್ ಪ್ಲೇನಲ್ಲೇ ಎರಡು ವಿಕೆಟ್ ತೆಗೆದು ನಂತರ ಹದಿನಾರು ಹದಿನೇಳು ಓವರ್ ಆದ್ಮೇಲೆ ಮತ್ತೆ ಬೌಲಿಂಗ್ ನಲ್ಲಿ ತಮ್ಮ ಎಫೆಕ್ಟಿವ್ ಆದಂತಹ ಪ್ರದರ್ಶನವನ್ನ ತೋರಿಸೋ ಮುಖಾಂತರವಾಗಿ ನಾಲ್ಕು ವಿಕೆಟ್ ಕಬಳಿಸ್ತಾರೆ ಅಂತ ಅಂದ್ರೆ ಅಲ್ಲೇ ಎಲ್ಲೋ ಒಂದು ಕಡೆಯಲ್ಲಿ ಎಸ್ ಆರ್ ಎಚ್ ಹೆಚ್ಚು ರನ್ ಗಳಿಸೋದಕ್ಕಾಗ್ಲಿಲ್ಲ ಅಂತ ಗೊತ್ತಾಗತ್ತೆ. ಇನ್ನು ಬೌಲಿಂಗ್ ನಲ್ಲಿ ಈ ತರದ ಒಂದಷ್ಟು ಪರ್ಫಾರ್ಮೆನ್ಸ್ ಕೊಟ್ಟ ಮೇಲೆ ಬ್ಯಾಟಿಂಗ್ ನಲ್ಲೂ ಕೂಡ ಶೈನ್ ಆಗ್ಲೇಬೇಕು. ಇಲ್ಲಿ ಮೇನ್ ಆಗಿ ಟರ್ನಿಂಗ್ ಪಾಯಿಂಟ್ ಅಂದ್ರೆ ಎಲ್ ಎಸ್ ಜಿ ಪರವಾಗಿ ಮ್ಯಾಚ್ ಆಗೋದಕ್ಕೆ ಇಲ್ಲಿ ಇಬ್ರು ಪ್ರಮುಖ ಹೆಸರು ಕೇಳಿ ಬರುತ್ತೆ. ಅದರಲ್ಲಿ ಒಂದು ಶಾರ್ದುಲ್ ಠಾಕೂರ್, ಇನ್ನೊಂದು ನಿಕೋಲಸ್ ಪೂರನ್. ಅಫ್ಕೋರ್ಸ್ ಮಾರ್ಷ್ ಕೂಡ ಚೆನ್ನಾಗಿ ಆಡಿದ್ರು, ಇಲ್ಲ ಅಂತಲ್ಲ, ಬಟ್ ಇವರಿಬ್ಬರ ಕಾಂಟ್ರಿಬ್ಯೂಷನ್ ಇದೆಯಲ್ಲ, ಇದು ಮ್ಯಾಚ್ ವಿನ್ ಆಗೋದಕ್ಕೆ ಕಾರಣ ಅಂತ ಹೇಳ್ಬೋದು. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ವೈರಲ್ ವಿಚಾರ ಅಂತ ಹೇಳೋದಾದ್ರೆ ಎಲ್ ಎಸ್ ಜಿ ಟೀಮ್ನ ಮಾಲೀಕ ಸಂಜೀವ್ ಗೋಯಂಕ ಅವ್ರ ಬಗ್ಗೆನೇ ಒಂದಷ್ಟು ವಿಚಾರಗಳು, ಅಂದ್ರೆ ಅವರ ಫೋಟೋಗಳನ್ನ ಶೇರ್ ಮಾಡ್ತಾ ಅವರ ಎಕ್ಸ್ಪ್ರೆಷನ್ಸ್ ಆಗಿರ್ಬೋದು, ಅವರು ಈ ಹಿಂದೆ ಕೆ ಎಲ್ ರಾಹುಲ್ ವಿಚಾರದಲ್ಲಿ ಎಲ್ ಎಸ್ ಜಿ ಸೋತಾಗ ಯಾವ ರೀತಿ ರಿಯಾಕ್ಟ್ ಮಾಡಿದ್ರು ಅನ್ನೋ ವಿಚಾರವನ್ನ ಶೇರ್ ಮಾಡಿಕೊಂಡು ಒಂದ್ ರೀತಿ ಕಾಲೆಳಿತಾ ಇದ್ದಾರೆ ಗೆದ್ರು ಕೂಡ. ಹಾಗೆ ಲಾಸ್ಟ್ ಮ್ಯಾಚ್ ನಲ್ಲಿ ರಿಷಬ್ ಪಂತ್ ಮೇಲೆ ಒಂದಷ್ಟು ಅಸಮಾಧಾನವನ್ನ ತೋರಿಸಿದ್ರು ಅನ್ನೋದ್ರ ಬಗ್ಗೆ ಒಂದಷ್ಟು ಸುದ್ದಿ ಆಗಿತ್ತು. ಬಟ್ ಈಗ ಹಗ್ ಮಾಡ್ತಾರೆ ರಿಷಬ್ ಪಂತ್ಗೆ, ಖುಷಿಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಓ, ಸಂಜೀವ್ ಗೋಯಂಕ ಅವ್ರಿಗೂ ಕೂಡ ಖುಷಿ ಆಗತ್ತೆ, ಅದನ್ನ ಎಕ್ಸ್ಪ್ರೆಸ್ ಮಾಡ್ತಾರೆ ಅನ್ನೋ ರೀತಿಯಲ್ಲಿ ಒಂದಷ್ಟು ವೈರಲ್ ಮಾಡ್ತಾ ಇದ್ದಾರೆ ಕೆಲವೊಂದು ವಿಚಾರಗಳನ್ನ. ಇನ್ನು ಎಸ್ ಆರ್ ಎಚ್ ಅಂತ ಬಂದಾಗ ನಿಮಗೆ ಗೊತ್ತೇ ಇದೆ, ಪ್ರತಿ ಸಲ ಪಂದ್ಯದಲ್ಲಿ ತನ್ನ ಟೀಮ್ ಅನ್ನ ಚಿಯರ್ ಅಪ್ ಮಾಡುವಂತಹ ಕಾವ್ಯ ಮಾರನ್ ಕಾಣಿಸ್ಲೇ ಇಲ್ಲ. ಯಾಕಂದ್ರೆ ಪ್ರತಿ ಸಲ ಎಸ್ ಆರ್ ಎಚ್ ಮ್ಯಾಚ್ ನಡಿಬೇಕಾದ್ರೆ ಕಾವ್ಯ ಮಾರನ್ ಅವರ ಎಕ್ಸ್ಪ್ರೆಷನ್ಸ್ ಆಗಿರ್ಬೋದು, ಅವರ ಖುಷಿಯ ಕ್ಷಣಗಳು ಗ್ಯಾಲರಿಯಲ್ಲಿ ಹೇಗೆ ಕಾಣಿಸ್ತಾ ಇತ್ತು ಅನ್ನೋದಕ್ಕೆ ಒಂದಷ್ಟು ಅವರ ವಿಜುವಲ್ಸ್ ಹಾಗೆ ಇಮೇಜಸ್ ವೈರಲ್ ಆಗ್ತಾ ಇತ್ತು. ಬಟ್ ಈ ಸಲ ಏನು ಅದು ಕಾಣಿಸ್ಲಾ ಇಲ್ಲ. ಯಾಕಂದ್ರೆ ಎಸ್ ಆರ್ ಎಚ್ ಸೋಲುತ್ತೆ ಅಂತ ಯಾರು ಅಂದ್ಕೊಂಡಿರ್ಲಿಲ್ಲ. ಯಾವಾಗ ನೋಡಿದ್ರು ಬಿಗ್ ಸ್ಕೋರ್ ಮಾಡುತ್ತೆ, ರೆಕಾರ್ಡ್ ಮಾಡುತ್ತೆ. ಬಟ್ ಈ ಸಲ ಎಲ್ ಎಸ್ ಜಿ ಮುಂದೆ ಸೋತಿದೆ ಅಂದ್ರೆ ಅದು ಕೂಡ ಹೈದರಾಬಾದ್ನಲ್ಲೇ ಅವರ ನೆಲಕ್ಕೆ ಹೋಗಿ ಅವರನ್ನ ಸೋಲ್ಸ್ ಬಂದಿದ್ದಾರೆ ಎಲ್ ಎಸ್ ಜಿ. ಯಾಕೆಂದ್ರೆ ಲಾಸ್ಟ್ ಮ್ಯಾಚ್ ಡೆಲ್ಲಿ ವಿರುದ್ಧ ಎಲ್ ಎಸ್ ಜಿಗೆ ಮುಖಭಂಗ ಆಗ್ಬಿಟ್ಟಿತ್ತು. ಬಟ್ ಈ ಸಲ ಅಲ್ಲೇ ಹೋಗಿ ಗೆದ್ದಿದ್ದಾರೆ ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಂತೂ ಎಲ್ ಎಸ್ ಜಿ ಫ್ಯಾನ್ಸ್ ಇದ್ರ ಬಗ್ಗೆ ಖುಷಿ ವ್ಯಕ್ತಪಡಿಸ್ತಾ ಇದ್ದಾರೆ. ಎಸ್ ಆರ್ ಎಚ್ ಹಾಗೇನೆ ಎಲ್ ಎಸ್ ಜಿ ಮ್ಯಾಚ್ ನ ಒಂದಷ್ಟು ವಿವರಗಳನ್ನ ಕೊಟ್ಟಾಯ್ತು. ಇನ್ನು ತುಂಬಾ ಕುತೂಹಲ ಇರೋದು ಇವತ್ತಿನ ಮ್ಯಾಚ್ ಬಗ್ಗೆ, R C B versus C S K. ಅದು ಕೂಡ ಚೆನ್ನೈನಲ್ಲಿ ಆಡ್ತಾ ಇರೋ ಮ್ಯಾಚ್ ಇದು. ಆದ್ರೂ ಏನು ಅಭಿಮಾನಕ್ಕೇನ್ ಕಮ್ಮಿ ಇಲ್ಲ ನಮ್ಮ ಆರ್ ಸಿ ಬಿ ಫ್ಯಾನ್ಸ್ಗೆ. ಈಗಲೇ ಎಕ್ಸೈಟ್ಮೆಂಟ್ ಇದೆ ತುಂಬಾ ಮಂದಿಗೆ. ಆ, ಒಂದು ಆತಂಕ ಕೂಡ ಇದೆ. ಯಾಕಂದ್ರೆ ಎರಡ್ ಸಾವಿರದ ಎಂಟರಲ್ಲಿ ಮಾತ್ರ ಚೆನ್ನೈನಲ್ಲಿ ಚೆಪಾಕ್ ಸ್ಟೇಡಿಯಂನಲ್ಲಿ ಸಿ ಎಸ್ ಕೆ ವಿರುದ್ಧ ಆರ್ ಸಿ ಬಿ ಗೆದ್ದಿದ್ದು. ಅದು ಬಿಟ್ರೆ ಇದುವರೆಗೂ ಗೆಲ್ಲೋದಕ್ಕಾಗಿಲ್ಲ. ಹದಿನೇಳು ವರ್ಷಗಳ ಸೇಡಿದೆ ಆರ್ ಸಿ ಬಿಗೆ ಅವರದ್ದೇ ನೆಲದಲ್ಲಿ ಚೆಪಾಕ್ ಸ್ಟೇಡಿಯಂನಲ್ಲಿ ಹೋಗಿ ಸಿ ಎಸ್ ಕೆಯನ್ನ ಸೋಲ್ ಸೋಲಿಸಲೇಬೇಕು ಅಂತ. ಬಟ್ ಅದಾಗತ್ತಾ ಕಾದು ನೋಡ್ಬೇಕಾಗತ್ತಾ. ಇನ್ನು ಭುವನೇಶ್ವರ್ ಕುಮಾರ್ ಲಾಸ್ಟ್ ಮ್ಯಾಚ್ ನಲ್ಲಿ ಲಭ್ಯ ಇರಲಿಲ್ಲ ಕೋಲ್ಕತ್ತಾ ವಿರುದ್ಧದ ಪಂದ್ಯದಲ್ಲಿ. ಈ ಸಲ ಬರ್ತಾರೆ ಅಂತಾನೆ ಹೇಳಲಾಗ್ತಾ ಇದೆ. ಒಂದಷ್ಟು ಚೇಂಜಸ್ ಕೂಡ ಆರ್ ಸಿ ಬಿ ಕಡೆಯಿಂದ ಆಗಿದೆ ಅನ್ನೋದಾದ್ರೆ ಯಾವ ರೀತಿಯಾಗಿರುತ್ತೆ R C B versus C S K ಅಂತ ಬಂದಾಗ ಆ ಟೀಮ್ಗಳ ಮಧ್ಯೆ ಇರೋ ವಾರ್ಗಿಂತ, ಆ ಒಂದು ಚಾಲೆಂಜಸ್ಗಿಂತ ಈ ಫ್ಯಾನ್ಸ್ ಮಧ್ಯೆನೇ ಜಾಸ್ತಿ ಒಂದಷ್ಟು ವಾರ್ಸ್ ನಡೀತಾ ಇರುತ್ತೆ. ನೀವು ಕೂಡ ನೋಡಿರ್ತೀರಾ, ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಅನ್ನೋ ರೀತಿಯಲ್ಲೇ ಬಿಂಬಿಸ್ಬಿಡ್ತಾರೆ. ಆರ್ ಸಿ ಬಿ ಫ್ಯಾನ್ಸ್ ಅಂತೂ ಈಗಲೇ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದಾರೆ, ಹೋಪ್ಸ್ ಇಟ್ಕೊಳ್ತಾ ಇದ್ದಾರೆ ಆರ್ ಸಿ ಬಿ ಈ ಸಲ ಕಪ್ ಗೆಲ್ಲುತ್ತೆ ಅಂತ. ಸ್ಪಿನ್ ಪಿಚ್ ಆಗಿರೋದ್ರಿಂದ ಯಾವ ರೀತಿ ಈ ಒಂದು ಲಾಭವನ್ನ ಆರ್ ಸಿ ಬಿ ಪಡೆದುಕೊಳ್ಳುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗತ್ತೆ. ವಿರಾಟ್ ಕೊಹ್ಲಿ ಮೇಲೆ ತುಂಬಾನೇ ಹೋಪ್ಸ್ ಇದೆ ಸಿ ಎಸ್ ಕೆ ವಿರುದ್ಧ ಹೇಗೆ ಆಡ್ತಾರೆ ಅಂತ. ಈಗಾಗಲೇ ಸ್ಪಿನ್ ವಿಚಾರ ಅಂತ ಬಂದ್ರೆ ಆ, ಹೆಚ್ಚು ಔಟ್ ಆಗಿರೋದೇ ವಿರಾಟ್ ಕೊಹ್ಲಿ ಸ್ಪಿನ್ ಬೌಲರ್ಸ್ಗೆ. ಬಟ್ ಈಗ ಒಂದಷ್ಟು ಸುಧಾರಿಸ್ಕೊಂಡಿದ್ದಾರೆ, ಅದು ಇವತ್ತಿನ ಪಂದ್ಯದಲ್ಲಿ ಕಾಣಬಹುದು ಅನ್ನೋ ಒಂದಷ್ಟು ಹೋಪ್ಸ್ ಇದೆ. R C B C S K ವಿರುದ್ಧ ಒಂದೊಳ್ಳೆ ಪರ್ಫಾರ್ಮೆನ್ಸ್ ಕೊಡ್ಲಿ, ಈ ಮ್ಯಾಚ್ ಅನ್ನು ಗೆಲ್ಲಿ ಅಂತ ಎಲ್ಲರೂ ಕೂಡ ಕೇಳ್ಕೊಳ್ತಾ ಇದ್ದಾರೆ. ಅದು ಹಾಗೆ ಆಗ್ಲಿ. ಈ ಮ್ಯಾಚ್ಗೆ ಸಂಬಂಧಪಟ್ಟ ಹಾಗೆ ಮತ್ತಷ್ಟು ಅಪ್ಡೇಟ್ಸ್ ಅನ್ನ ನಿಮ್ಮ Oneindia Kannada ಕೊಡ್ತಾ ಇರುತ್ತೆ, ಮಿಸ್ ಮಾಡದೆ ನೋಡ್ತಾ ಇರಿ.